ಇನ್ನೊಂಚೂರು ಅಷ್ಟೇ.
ನಮೋ ಬ್ರಹ್ಮಣೇ ದೇವಾಯೋ.
ಹಾಂ, ಕುತ್ಕೋ, ಕೆಳಗೆ ಕುತ್ಕೋ. ಸರ್, ಒಂದು ನಿಮಿಷ ಹಂಗೆ ನಿಂತ್ಕೊಳ್ಳಿ ಸರ್. ಇಲ್ಲಿ ನೋಡಿ ಸರ್, ಸರ್ ಅಲ್ಲಿ ಅಲ್ಲಿ ತಗೋ, ಮೇಲೆ ನಿಂತ್ಕೊಳ್ಳೋ ಮೇಲೆ.
ವದಿಷ್ಯಾಮಿ.
ಅದಕ್ಕೋಸ್ಕರ ಒಂದು ಸಂಸ್ಥೆ ಮುಂದೆ ಬಂದು ಕಡಿಮೆ ದರದಲ್ಲಿ ಆರೋಗ್ಯಕರವಾದ ಆಹಾರ ಕೊಡೋಣ ಅಂದ್ರು. ಅದು ಹೋಲ್ಸೇಲ್ ಕಿಟ್ ಆಗಿ ಬ್ಯಾಸ್ಕೆಟ್ ಒಂದಾಗಿ ಕಡಿಮೆ ದರದಲ್ಲಿ ಎಲ್ಲಾ ತರ ಆರೋಗ್ಯದ ಪೌಷ್ಟಿಕಾಂಶಗಳ, ಅಂದ್ರೆ ನಾವು ಹೋಗಿ ಹುಡುಕಿ ಎಲ್ಲಿ ತರಬೇಕು ಅದನ್ನ ಕಡಿಮೆ ದರದಲ್ಲಿ ನಾವು ಆ ಜವಾಬ್ದಾರಿ ತಗೊಳ್ತೀವಿ. ನೇರವಾಗಿ ರೈತರಿಂದ ತಗೊಳ್ಳೋದ್ರಿಂದ ಏನ್ ಉಳಿಯುತ್ತೆ ಅದನ್ನ ಜನಕ್ಕೆ ತಲುಪಿಸೋಣ. ಅದು ಮಾಧ್ಯಮನೂ ಇರ್ಬೋದು, ಅದು ನಮ್ಮ ಇಂಡಸ್ಟ್ರಿನೂ ಇರ್ಬೋದು, ಹೊರಗಿನವ್ರಿಗೂ ಆಗ್ಬೋದು, ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡ್ರು. ಎರಡನೇದು ಜ್ಞಾನದಾಹ. ಹಸು ಆದ್ಮೇಲೆ ಒಂಚೂರು ಏನಾದ್ರು ಬುದ್ಧಿ ಓಡೋದಾದ್ರೆ ಎಲ್ಲ ಥರದಲ್ಲೂ ವಿದ್ಯೆಗೆ ಮುಂದಾಗೋಣ ಅಂದ್ರು. ನಾನು ಮೊದಲು ಅವ್ರ ಜೊತೆ ಮಾತಾಡಿದಾಗೆ ನಾನು ಮಾಡೋ ವೃತ್ತಿ ಮೊದಲು ಸೆಂಚುರಿ ಫಿಲಮ್ ಇನ್ಸ್ಟಿಟ್ಯೂಟ್ ಬಹುಶಃ ಹತ್ತು ವರ್ಷಗಳ ಹಿಂದೆ ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇದ್ರಿ, ಹತ್ತು ವರ್ಷಗಳನ್ನ ಪೂರೈಸಿದ್ವಿ. ಈ ಸಂದರ್ಭದಲ್ಲಿ ಇನ್ನೂ ಮುಂದಕ್ಕೆ ಹೋಗೋಣ ಅಂತ ಹೇಳಿದಾಗ ಬೆಂಗಳೂರು ವಿಶ್ವವಿದ್ಯಾನಿಲಯದಕ್ಕೆ ಒಂದು ಅಫಿಲಿಯೇಷನ್ ಕೊಟ್ಟಿದೆ. ಡಿಪ್ಲೊಮೊ ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮೊ ಕ್ಲಾಸ್ಗಳು ಶುರುವಾಗಿದೆ, ಆಕ್ಟಿಂಗ್, ಡೈರೆಕ್ಷನ್, ಎಡಿಟಿಂಗ್, ಸಿನಿಮಾಟೋಗ್ರಫಿ ಆ ಥರದ್ದೆಲ್ಲ. ಈಗ ಹಾನಗಲ್ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಿಂದ ಇನ್ನಷ್ಟು ಕೋರ್ಸ್ಗಳಿಗೆ ಆಫರ್ ಮಾಡಿದ್ರು. ದೊಡ್ಡದಾಗಿ ಏನಾದ್ರು ಮಾಡೋಣ ಅಂದಾಗ ನಾನು ಕೂಡ ಇನ್ನೊಬ್ಬರ ಜೊತೆ ಟೈ ಅಪ್ ಆಗ್ಬೇಕಾಗತ್ತೆ. ಇಲ್ಲಿ ಮೂರು ವಿಭಾಗಗಳಿದೆ. ಒಂದು ಆಹಾರದಿದೆ, ಇನ್ನೊಂದು ಜ್ಞಾನದಾಹ ಅಂತಂದ್ರೆ ನಾವು ಎಜುಕೇಶನ್ ಸೆಂಟರ್ಸ್ನ ಪ್ಲಾನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರು ನಮ್ಮಂತ ಇವ್ರನ್ನೆಲ್ಲ ಜಾಯಿನ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಅವರು ತುಂಬಾ ಅದ್ಭುತವಾದ ಆನ್ಲೈನ್ ಮಾರ್ಕೆಟರ್ಸ್, ಆನ್ಲೈನ್ ಅಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆನ್ಲೈನ್ ಆದಾಗ ಅದು ಫುಡ್ಗೆ ಅಷ್ಟೇ ಆನ್ಲೈನ್ ಬುಕಿಂಗ್ಸ್ ಆಗಲ್ಲ, ನಮ್ಮ ಹಳ್ಳಿ ಹಳ್ಳಿಗೆ ತಲುಪಿಸಿ, ಮನೆ ಮನೆಗೆ ತಲುಪಿಸಿ ಡಿಜಿಟಲ್ ಮೀಡಿಯಾ ಆಗಿರೋದ್ರಿಂದ ನಾವು ಅದ್ರ ಮುಖಾಂತರನೂ ಕೂಡ ಎಲ್ಲರನ್ನೂ ಒಟ್ಟಿಗೆ ತಗೋಣ ಅಂತ ಹೇಳಿ ಬೇರೆ ಬೇರೆ ರಾಜ್ಯದಲ್ಲಿ ಯಾರು ಸಿನಿಮಾಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಿದ್ದಾರೆ, ವ್ಯಾಕರಣಬದ್ಧವಾದ ಸಿನಿಮಾನ ಓದ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಅವ್ರಿಗೆಲ್ಲ ನಾವು ಇಲ್ಲಿ ಒಂದು ವೇದಿಕೆ ಆಗಿ ನಿರ್ಮಾಣ ಆಗೋಣ ಅಂತ ಹೇಳಿ ಒಂದಷ್ಟು ಜನ ಗೆಳೆಯರೆಲ್ಲ ಸೇರಿ ಇವತ್ತು ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಹಾಗಾಗಿ ಆ, ಹಸುವು ನೀಗುತ್ತೆ, ಜ್ಞಾನದಾಹವೂ ಆಗುತ್ತೆ ಅಂತ ಹೇಳಿ ಈ ಉದ್ದೇಶದಿಂದ ಇಂಡಿಯನ್ ಫಿಲ್ಮ್ ಮೇಕರ್ಸ್ ಅಸೋಸಿಯೇಷನ್ ಅವ್ರು ಬೇರೆ ರಾಜ್ಯಗಳಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಇಲ್ಲೂ ಹಾಗೆ ಮಾಡಬೇಕು. ಉದ್ದೇಶಗಳು ಚೆನ್ನಾಗಿದೆ, ಆದ್ರೆ ಬೆಳವಣಿಗೆಯ ಹಂತಕ್ಕೆ ಇನ್ನೊಂದು ಹಂತಕ್ಕೆ ತಗೊಂಡೋಗ್ಬೇಕು ಅಂದಾಗ ಒಂದಷ್ಟು ಜನರ ಸಹಕಾರ, ಪ್ರೀತಿ ಎಲ್ಲ ಬೇಕಾಗುತ್ತೆ. ಅದರದ್ದು ರೂಪುರೇಷೆಗಳನ್ನ ದಿಲೀಪ್ ಮಾಡ್ಕೊಂಡಿದ್ದಾರೆ. ನಮ್ಮ ಇನ್ನೊಂದು ಟೀಮು ಅವ್ರು ನಮ್ಮೆಲ್ಲರನ್ನು, ಅಂದ್ರೆ ಅವರು ಗುರುಕುಲ ಪದ್ಧತಿನ ಶುರು ಮಾಡೋಣ, ಬರೀ ಸಿನಿಮಾ ಅಷ್ಟೇ ಇಲ್ಲ, ಬೇರೆ ಬೇರೆ ಯೋಜನೆಗಳಿದೆ, ಅದನ್ನೆಲ್ಲ ಇಲ್ಲಿ ತರೋಣ. ಆರಂಭಿಕವಾಗಿ ನಾವೇನ್ ಮಾಡ್ತಿದೀವಿ ಅದನ್ನ ಮೊದಲು ಪರಿಚಯಿಸ್ಕೊಂಡು ಹಂತ ಹಂತವಾಗೆಲ್ಲ ಇಂಟ್ರಡ್ಯೂಸ್ ಮಾಡೋಣ ಅಂದ್ರು. ಹಾಗಾಗಿ ನಾನು ಕೂಡ ಅವ್ರ ಜೊತೆಲಿ ಜಾಯಿನ್ ಆದೆ. ಇದರಲ್ಲಿ ಬಹಳಷ್ಟು ವಿಷಯಗಳು ಇಟ್ಕೊಂಡಿದ್ದಾರೆ. ಇಂಡಿಯನ್ ಫಿಲ್ಮ್ ಮೇಕರ್ಸ್ ಅಸೋಸಿಯೇಷನ್ ಬಗ್ಗೆ ಸಾಕಷ್ಟು ಅವ್ರು ಹೇಳಿದ್ದಾರೆ, ಹೇಳ್ತಲೇ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳು ತುಂಬಾ ಸಕ್ರಿಯವಾಗಿದೆ, ಇಲ್ಲಿ ಇನ್ನೂ ಆಕ್ಟಿವ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಈ ಡೆವಲಪ್ಮೆಂಟ್ ಅಲ್ಲಿ ಭಾಗವಹಿಸಿ ಯೂನಿವರ್ಸಿಟಿಯ ಕೆಲಸಗಳು ಬರೀ ಸಿನಿಮಾದಷ್ಟೇ ರಿಜಿಸ್ಟ್ರೇಷನ್ ಅಷ್ಟೇ ಕೆಲಸ ಅಲ್ಲ, ಇಲ್ಲಿಗೆ ಸಂಬಂಧಪಟ್ಟ ಎಲ್ಲ ವ್ಯವಹಾರಗಳನ್ನ ಮಾರ್ಕೆಟ್ ಮಾಡ್ಕೊಡೋದು, ಓ ಟಿ ಟಿ ಅಲ್ಲೆಲ್ಲ ಪವರ್ಫುಲ್ ಇರೋದ್ರಿಂದ ಅವ್ರನ್ನೆಲ್ಲ ಇಲ್ಲಿ ಲಿಂಕ್ ಮಾಡ್ಕೊಳ್ಳೋದ್ರಿಂದ ನಮ್ಮ ನಿರ್ಮಾಪಕರಿಗೆ ಕಡಿಮೆ ದರದಲ್ಲಿ ಯಾರೋ ಏನೋ ಒಂದು ಸಿನಿಮಾ ಕೇಳಿರ್ತಾರೆ ಅಂದ್ರೆ ಆ ಓ ಟಿ ಟಿ ಪ್ಲಾಟ್ಫಾರ್ಮ್ ಇಂದ ಒಂಚೂರು ದುಡ್ಡು ಬರುತ್ತಾ, ಹೇಗೆ ಅದನ್ನ ಅವರು ಹಾಕಿದ ದುಡ್ಡನ್ನು ವಾಪಸ್ ತಗೋಬಹುದು, ಅದನ್ನ ಹೇಗೆ ಮಾರ್ಕೆಟ್ ಮಾಡ್ಬೋದು, ಹಂಚಿಕೆ ಹೇಗಿರುತ್ತೆ. ಈಗಂತೂ ಸಿನಿಮಾಗಳು ಯಾರು ಸ್ಯಾಟಲೈಟ್ ತಗೊಳ್ತಾ ಇಲ್ಲ, ಹಾಗಾಗಿ ಓ ಟಿ ಟಿ ಪ್ಲಾಟ್ಫಾರ್ಮ್ ದುಡ್ಡು ಬರೋ ಥರ ಏನಾದ್ರು ವ್ಯವಸ್ಥೆ ಮಾಡ್ಬೋದಾ ಅಂತಂದ್ರೆ ನಾವು ಅನ್ಯರನ್ನ ಆಶ್ರಯಿಸಬೇಕಾಗುತ್ತೆ. ಆ ಕೆಲಸನ I F M A ಒಂಚೂರು ಪವರ್ಫುಲ್ ಆಗಿ ಮಾಡ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರನ್ನೆಲ್ಲ ಇಲ್ಲಿಗೆ ಲಿಂಕ್ ಮಾಡ್ತಾ ಇದ್ದಾರೆ. ಅದು ಒಂದು ಉದ್ದೇಶ. ಜೊತೆಗೆ ಒಂದಷ್ಟು ಯೂನಿವರ್ಸಿಟಿಗಳ ಜೊತೆ ಟೈಅಪ್ ಆಗಿರೋದ್ರಿಂದ ಟೆಕ್ನಿಷಿಯನ್ಸ್ನ ಓಪನ್ ಫೀಲ್ಡಿಗೆ ತರೋಣ ಅಂತ ಹೇಳಿ ಬರೀ ಆಕ್ಟಿಂಗ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಇಲ್ಲಿ ಒಂಚೂರು ಡಿ ಐ ಕೆಲಸಗಳಾಗ್ಲಿ ಅಥವಾ ಕಲರ್ಸ್ ಕರೆಕ್ಷನ್ಸ್ ಆಗಲಿ ಅಥವಾ ಅಟ್ಮಾಸ್ ಅಂತ ಸ್ಟುಡಿಯೋಗಳನ್ನಾಗ್ಲಿ ಕರ್ನಾಟಕಕ್ಕೆ ಯಾಕೆ ತರಬಾರ್ದು ಅನ್ನೋ ದೃಷ್ಟಿನಲ್ಲಿ ಕೆಲಸ ನಡೀತಾ ಇದೆ. ಹೀಗಾಗಿ ಇವತ್ತಿನ ಪ್ರೆಸ್ ಮೀಟ್ ಬಹಳ ಮುಖ್ಯ ಆಗುತ್ತೆ ಅಂತ ಭಾವಿಸ್ತೀನಿ. ಆ, ಸಾಕಷ್ಟು ವಿಷಯ ಹೇಳಿದ್ರಿಂದ thank you so much.
ಇವೆಲ್ಲ ಮೈಕ್ ಆಗಿ ಇಲ್ಲಿ ಬೇಕಾ?
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಜೋರಾಗಿ ಮಾತಾಡ್ಬೇಕು.
ಸರ್ ನಮಸ್ಕಾರ.
ಜೋರಾಗಿ ಮಾತಾಡ್ಬೇಕು.
ಇದಕ್ಕೆ ಜೋರ ಮಾತಾಡ್ಬೇಕಾ?
ಅಯ್ಯೋ, ಇನ್ನೂ ಜೋರಾಗಿ ಮಾತಾಡ್ಬೇಕು. ಮೈಕ್ ಇಲ್ಲ ಇಲ್ಲಿ.
ಸರ್ ನಮಸ್ಕಾರ. ಮಾಧ್ಯಮವರಿಗೂ, ನನ್ನ ಸ್ನೇಹಿತರಿಗೂ, ನನ್ನ ಇಂಡಿಯನ್ ಫಿಲಿಂ ಮೇಕರ್ ಅಸೋಸಿಯೇಷನ್ ಮತ್ತು ಹೋಲ್ಸೇಲ್ ಬ್ಯಾಸ್ಕೆಟ್ ಶ್ರೀ ಮೂಕಾಂಬಿಕಾ ಪ್ರೆಸ್ ಮೀಟಿಗೆ ಕರೆದಿದ್ದಕ್ಕೆ ಎಲ್ಲ ದೊಡ್ಡ ಮಟ್ಟಕ್ಕೆ ಬಂದಿದ್ದೀರಿ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನನಗೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಥರ ಈ ಮಟ್ಟದ ನಾನು ನೋಡಿದ್ದೆ ಪ್ರೆಸ್ ಮೀಟ್ ಮಾಡಿದಾಗ, Indian film maker association press meet ಮಾಡಿದಾಗ ಈ ಈ ಲೆವೆಲ್ ಬಂದು ಜನ ನೋಡಿದ್ದೆ. ಇವತ್ತು ಖುಷಿ ಆಗ್ತಾ ಇದೆ ನಿಜವಾಗ್ಲೂ. ವಿಶೇಷ ಏನಪ್ಪಾ ಅಂದ್ರೆ Indian film maker association website launch ಮಾಡ್ತಾ ಇದೀವಿ. ವೆಬ್ಸೈಟ್ ಇಡೀ ಇಡೀ ಇಂಡಸ್ಟ್ರಿಯಲ್ಲಿ, ಅಂದ್ರೆ ಫಿಲಿಂ ಇಂಡಸ್ಟ್ರಿಯಲ್ಲಿ ಈ ತರ ವೆಬ್ಸೈಟ್ ಯಾರು ಮಾಡಿರಲ್ಲ. ಆ ಥರದ ಒಂದು ವೆಬ್ಸೈಟ್ ಇಡೀ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡ್ತಾ ಇದೀವಿ. ಪ್ರತಿ ಸ್ಟೇಟಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ಕೊಂಡ್ ಬರ್ತಾ ಇದೀವಿ. ಅದಕ್ಕೆ ಇಲ್ಲೂ ಕರ್ನಾಟಕದಲ್ಲಿ ಫಸ್ಟ್ ಪ್ರಾರಂಭ ಮಾಡೋಣ ಅಂತೇಳಿ ಇಲ್ಲೊಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಎಲ್ಲಾ ಸ್ಟೇಟಲ್ಲೂ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಹೋಲ್ಸೇಲ್ ಬ್ಯಾಸ್ಕೆಟ್ ಅಂತ ಹೇಳ್ಬಿಟ್ಟು ಒಂದು ಕಂಪನಿ, ನಮ್ದೇ ಒಂದು ಕಂಪನಿ, ಸ್ನೇಹಿತರು ಸೇರ್ಕೊಂಡು ಮಾಡಿರೋ ಒಂದು ಕಂಪನಿ ಲಾಂಚ್ ಮಾಡ್ತಾ ಇದೀವಿ. ಇದೇ ವಿಶೇಷ ಏನಪ್ಪಾ ಅಂದ್ರೆ ರೈತರಿಂದ ನೇರ ಗ್ರಾಹಕರಿಗೆ. ಅದ್ರ ಜೊತೆಗೆ ನನ್ನ ಬ್ರದರ್ ಜೊತೆ ಮಾತಾಡಿದಾಗ ಬ್ರದರ್ಸ್ ಹೇಳಿದ್ರು, ಇಲ್ಲ ಗ್ರಾಹಕರ ಜೊತೆಗೆ ಫಸ್ಟ್ ಇಂಡಸ್ಟ್ರಿ ಕೊಡೋಣ, ಫಸ್ಟ್ ಇಂಡಸ್ಟ್ರಿ ಅನೌನ್ಸ್ ಮಾಡು ಫಸ್ಟ್ ಅಂತ ಹೇಳಿದ್ರು. ರೇಷನ್ ಕಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲಾ ಟೆಕ್ನಿಷಿಯನ್ ಎಲ್ಲಾ ಯಾರ್ಯಾರು ಇರ್ತಾರೆ ಎಲ್ಲಾ ವಿಭಾಗಗಳಿಗೆ ಒಂದು ಲೋ ಪ್ರೈಸ್ ಅಲ್ಲಿ ರೇಷನ್ ಕಿಟ್ ಕೊಡ್ಬೇಕು ಅನ್ನೋದು ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ Indian film maker association festival ಕೂಡ ತಿರುಪತಿಯಲ್ಲಿ ಲಾಂಚ್ ಮಾಡ್ತಾ ಇದೀವಿ ಫೆಬ್ರವರಿ ಫೋರ್ತ್. ಬೇರೆ ಸರ್
ಓಕೆನಾ? ಏನೇನ ಬೇರೆ ಏನಾದ್ರು?
ಅಲ್ಲ, ಅದು ಇಂಡಸ್ಟ್ರಿಗೆ ಹೇಗೆ, ಯಾವ ಥರ, ಹೇಗೆ ಅದು ಕಾಸ್ಟ್ ಕಾಸ್ಟ್ ಎಲ್ಲ ಹೇಗಿದಾಗುತ್ತೆ?
ಇಂಡಸ್ಟ್ರಿಗೆ ಏನು ಹೆಲ್ಪ್?
ಯಾವುದು?
ಕಮ್ಮಿ ಕೊಡ್ತಾ ಇದೀನಿ ಅಂತೀರಲ್ಲ.
ಒಂದು ಕಿಟ್ ಕೊಡಿ ಸರ್, ಫುಡ್ ಕಿಟ್ ಅಲ್ಲಿ ನಮ್ಮ ಹೇಳೋದು ಕೊಡಿ.
ತಗೊಂಬನ್ನಿ, ಅದೆಲ್ಲ ರೆಡಿ ಮಾಡಿ. ದೀಪ ಮಾತಾಡ್ಬೇಡಿ ಇದನ್ನ.
ಫುಡ್ ಕಿಟ್ ಬಗ್ಗೆ ಡೀಟೇಲ್ಸ್ ನಮ್ಮ ಮ್ಯಾನೇಜರ್ ಮಾತಾಡ್ತಾರೆ, ಯಾವ ತರ ಇರುತ್ತೆ ಹೇಗಿರುತ್ತೆ ಅಂತ.
ಅಲ್ಲ, ಈ ಇವತ್ತಿನ ಈ ಇನ್ಸ್ಟಿಟ್ಯೂಟ್ ಏನು ಏನೇನು ಕಾರ್ಯಕ್ರಮ ಆಗುತ್ತೆ ಆಫೀಸ್?
ಸರ್ ಇದು actually Indian film maker association website launch ಆಗುತ್ತೆ, ಮತ್ತೆ ನಮ್ಮ ಹೋಲ್ಸೇಲ್ ಬ್ಯಾಸ್ಕೆಟ್ ಲೋಗೋ ಲಾಂಚು, ಮತ್ತೆ ಅದ್ರ ಜೊತೆಗೆ ಕಿಟ್ ನಾವು ನಮ್ದು ಓನ್ ಮ್ಯಾನುಫ್ಯಾಕ್ಚರ್ ರೈತರಿಂದ ನೇರ ತಗೊಂಡ್ಬಂದು ನಮ್ದು ಓನ್ ಲೇಬಲ್ ಶ್ರೀ ಮೂಕಾಂಬಿಕಾ ಅನ್ನೋ ಲೇಬಲ್ ನಾವು ಲಾಂಚ್ ಮಾಡ್ತಾ ಇದ್ವಿ. ಓಕೆ, ಇದರಲ್ಲಿ ನಮ್ಮ ಆಲ್ಮೋಸ್ಟ್ ಸಿನಿಮಾದವರೇ ಇರ್ತಾರೆ. ಸಿನಿಮಾದವರು ನಿರ್ಮಾಪಕರು, ನಿರ್ದೇಶಕರು, ಒಂದಷ್ಟು ಬಳಗ ಇದೆ. ಮತ್ತೆ ನಾವು ಅದನ್ನ ಪ್ಲಾನ್ ಮಾಡ್ಕೊಂಡು ಯಾಕೆ ನಾವೇ ಯಾಕೆ ಓನ್ ಲೇಬಲ್ ಮಾಡಬಾರ್ದು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ.
ಪಬ್ಲಿಕ್ಗೂ ಇದನ್ನು
ಹಂಡ್ರೆಡ್ ಪರ್ಸೆಂಟ್.
ವೆಬ್ಸೈಟಲ್ಲಿ ಏನೆಲ್ಲ ಇರುತ್ತೆ ಸರ್?
ಯಾಕಂದ್ರೆ ಇದು ಒಂದು ಆ್ಯಪ್ ಕೂಡ ಬರ್ತಾ ಇದೆ, ಆ್ಯಪ್ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ಈ ಬೇರೆ ಬೇರೆ ಆ್ಯಪ್ಗಳ ಮುಖಾಂತರ ಏನ್ ಕಿಟ್ಗಳು ರೇಷನ್ ಹೋಗ್ತಾ ಇದೆ, ಅದೇ ತರ ನಮ್ದು ರೇಷನ್ ಕೂಡ ಹೋಗುತ್ತೆ.
ಈ ಫಿಲಮ್ ಇಂಡಸ್ಟ್ರಿ ಕೂಡ.
ಇರುತ್ತಾ ಓನ್ಲಿ ಫಿಲ್ಮ್ನವ್ರಿಗೆ ಮಾತ್ರ?
ಸರ್, ಜನಸಾಮಾನ್ಯವರಿಗೆ ನೀನು ಒಂದು ನೆಕ್ಸ್ಟ್ ಮಂತ್ ಇಂದ ಕೊಡ್ತೀವಿ. ಈಗ ಇವಾಗ ಒಂದು ಮಂತ್ ನಮಗೆ ಸ- ಸಂಕ್ರಾಂತಿ ಫೆಸ್ಟಿವಲ್ ಸಿನಿಮಾದವರಿಗೆ ಫಸ್ಟ್ ಕೊಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಈ ವೆಬ್ಸೈಟಿಂದ ಏನೇನು ಕಾರ್ಯಕ್ರಮಗಳು ಹೇಗೆ?
ಸರ್, ಈ ಇಂಡಿಯನ್ ಫಿಲ್ಮ್ ಮೇಕರ್ ಅಸೋಸಿಯೇಷನ್ ಬಂದ್ಬಿಟ್ಟು ನಿಮಗೆ ಒಂದು ವೆಬ್ಸೈಟಲ್ಲಿ ಇಡೀ ಚಿತ್ರರಂಗ ಇದೆ. All over India banner register ಮಾಡ್ಬೋದು, ಒಂದೇ banner all over India. Membership ಮಾಡ್ಕೋಬೋದು, ಆಲ್ ಓವರ್ ಇಂಡಿಯಾ ಒಂದೇ ಮೆಂಬರ್ಶಿಪ್. ಆರ್ಟಿಸ್ಟ್ ಆಗಿರ್ಬೋದು, ಇಪ್ಪತ್ನಾಲ್ಕು ವಿಂಗು, ಯಾವ ವಿಂಗ್ ಆದ್ರೂ ಮೆಂಬರ್ಶಿಪ್ ಮಾಡ್ಕೋಬೋದು, ಒಂದೇ ವಿಂಗ್ ಮೆಂಬರ್ಶಿಪ್. ಮತ್ತು ಅದ್ರ ಜೊತೆಗೆ ಸೆನ್ಸರ್ ಕೂಡ ಅಪ್ಲೈ ಮಾಡ್ಕೋಬೋದು ಡೈರೆಕ್ಟ್ ಆಗಿ. ಅದು ತೋರಿಸ್ತೀನಿ ನಿಮ್ಗೆ, ಆ ವೆಬ್ಸೈಟ್ ತೋರಿಸ್ತೀನಿ. ಮತ್ತು O T T distribution partner ಕೂಡ ಇದೀವಿ ನಾವು, ಅಮೆಜಾನ್ ಪ್ರೈಮ್, ನೆಟ್ಫ್ಲಿಕ್ಸ್, ಅದರ್ಸ್ ಕಂಪ್ನಿಗಳೆಲ್ಲ. ನಾವು ನೀವೇ ಡೈರೆಕ್ಟಾಗಿ ಆ ನಿರ್ಮಾಪಕರು, ನಿರ್ದೇಶಕರು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಯಾವ ಮೀಡಿಯೇಟರ್ ಇರಲ್ಲ ಇಲ್ಲಿ. ಸೆನ್ಸರ್ ಕೂಡ ಅಪ್ಲೈ ಮಾಡ್ಕೋಬೋದು. ಸೆನ್ಸರ್ ಕೂಡ ಈಗ ಸುಮಾರು ಬ್ರೋಕರ್ ಅವಳಿ ಜಾಸ್ತಿ ಆಗಿದೆ. ಎರಡು ಲಕ್ಷ ಕೊಡಿ, ಮೂರು ಲಕ್ಷ ಕೊಡಿ, ಐದು ಲಕ್ಷ ಕೊಡಿ ಅಂತ. ಆ, ಅದನ್ನು ಕೂಡ ನಾವು ಕಡಿವಾಣ ಹಾಕೋಣ ಅಂತ ಪ್ಲಾನ್ ಮಾಡಿದ್ವಿ.
ವೆಬ್ಸೈಟಲ್ಲಿ ಏನೇನು
ಸರ್, ಚಾರ್ಜಸ್ ಏನಿರುತ್ತೆ ಸರ್? ಮೆಂಬರ್ಶಿಪ್ ಚಾರ್ಜಸ್ ಏನಿದೆಯಾ?
ಸರ್, ತುಂಬಾ ಕಮ್ಮಿ ಇದೆ ಸರ್. ಬ್ಯಾನರ್ ರಿಜಿಸ್ಟರ್ ಬಂದು ಏಳು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಆ, ನಮ್ಮ ನ- ಕಲಾವಿದರ ಟೆಕ್ನಿ ನಮ್ಮ ಇವರಿಗೆಲ್ಲ ಮೂರು ಸಾವಿರದ ಐನೂರು ರೂಪಾಯಿ ಇರುತ್ತೆ sir.
ವೆಬ್ಸೈಟಲ್ಲಿ ಏನೇ ಇರುತ್ತೆ ಅಂತ ಹೇಳ್ತಾರೆ.
Sir, per year sir three thousand five hundred per year?
Per year, per year sir.
ವೆಬ್ಸೈಟಲ್ಲಿ ಏನೇ ಇರುತ್ತೆ ಅಂತ ಹೇಳ್ತಾರೆ.
ವೆಬ್ಸೈಟಲ್ಲಿ
ಏನೇ ಇರುತ್ತೆ ಅಂತ ಹೇಳ್ತಾರೆ.
ಸರ್ ಇದೆ ಆ್ಯಪು. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಇಂಡಿಯನ್ ಫಿಲ್ಮ್ ಮೇಕರ್ ಅಸೋಸಿಯೇಷನ್ ನನ್ನ ಆ್ಯಪು. ಮತ್ತೆ ನನ್ನ ಓ ಟಿ ಇದು ಓ ಟಿ ಟಿ ಚಾನಲ್ ಕೂಡ ಇದೆ ಇದರಲ್ಲಿ. ಇಲ್ಲಿದೆ film banner digital marketing, film O T T distribution, film banner registration, film membership twenty four cat, film theatre distribution, film award. ಮತ್ತೆ ಬಿಲೀವ್ ಕಂಪನಿ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಎಂಟೈರ್ ವರ್ಲ್ಡಲ್ಲಿ ಬಿಲೀವ್ ಜೊತೆ ಕಂಪ್ನಿ ಜೊತೆ ಜೊತೆ ಟೈಅಪ್ ಆಗಿದ್ದೀವಿ.
ಅನ್ನೋದು ಒಂದು ಗೋಲ್ಡ್ ಬೈಯಿಂಗ್ ಕಂಪ್ನಿ. ಆಲ್ಮೋಸ್ಟ್ ಒಂದು ಐದು ವರ್ಷದಿಂದ ಈ ಸಂಸ್ಥೆ ನಡ್ಕೊಂಡ್ ಬರ್ತಾ ಇದೆ. ಆ, ಎಲ್ಲ ಆಲ್ಮೋಸ್ಟ್ ಎಲ್ಲ ಡಿಸ್ಟ್ರಿಕ್ಟಲ್ಲೂ ನಾವು ಕವರ್ ಮಾಡಿದ್ದೀವಿ. ಸೊ ದಿಲೀಪ್ ಅವರು ನಮಗೆ ಅಪ್ರೋಚ್ ಮಾಡಿ ಒಂದು ಬಿಸ್ನೆಸ್ ಕಾನ್ಸೆಪ್ಟ್ ಮಾಡೆಲ್ನ ಜೊತೆ ಸೇರಿ ನಾವಿಬ್ಬರು ಹೆಂಗೆ ಡೆಲಿವರಿ ಕೊಡಬೇಕು, ಎಲ್ಲ ಜನಗಳಿಗೂ ಜನಗಳಿಗೂ ಡಿಸ್ಟ್ರಿಕ್ಟ್ ವೈಸ್ ಹೆಂಗೆ ಕೊಡಬೇಕು ಅನ್ನೋದು ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ. ನಾವು ಅವ್ರ ಜೊತೆ ಸಹಯೋಗಿ ಮಾಡಿ ನಮ್ಮ ಬ್ರಾಂಚಸ್ನ ಅವ್ರ ಜೊತೆ ಟೈಅಪ್ ಆಗಿ ಕೊಲಾಬ್ರೇಟ್ ಮಾಡಿ ಇದನ್ನು ಡೆಲಿವರಿ ಕೊಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಇದರಲ್ಲಿ ಸದಸ್ಯತ್ವ ಅಂತ ಹೇಳಿರಲ್ಲ, ಇದೇ ಕಲಾವಿದರಿಗೆ ಜಾಸ್ತಿ ಮಂಡಳಿ ಫೀ ಕಮ್ಮಿ ಆಗಿರೋದ್ರಿಂದ ಅಂಥವ್ರು ರಿಯಾಯಿತಿ ದರದಲ್ಲಿ ಸದಸ್ಯ ಕಮ್ಮಿ ಕೊಡ್ತೀರಾ ಅದಕ್ಕೆ
ಅದು ಮುಂದಿನ ದಿನಗಳಲ್ಲಿ ನೋಡಿ ನಮಗೆ ಯಾವ ಥರ ಬರುತ್ತೆ ಅಂತ ನೋಡಿ, ದಿಲೀಪ್ ಅವ್ರ ಜೊತೆ ಅವ್ರ್ ಆ- ಆ ಹೋಲ್ಸೇಲ್ ಬ್ಯಾಸ್ಕೆಟ್ ಜೊತೆ ಯಾವ ಥರ ಮಾರ್ಜಿನ್ಸ್ ಬರುತ್ತೆ ಅಂತ ನೋಡಿ ನಮ್ಮ ಮುಂದೆ ನೋಡೋಣ ಅಂತ ಹೇಳಿ.
ಯಾಕೆ ಕರೋನಾ ಟೈಮಲ್ಲಿ ಸುಮಾರು ಜನಕ್ಕೆ ಅದು ಬರಲಿಲ್ಲ ಒಂದು ಟೈಮಲ್ಲಿ. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಪ್ರಕ್ರಿಯೆ ಆಗುತ್ತಾ ಮುಂದಕ್ಕೆ ಅಂತ.
ಅದು ನೋಡೋಣ ಸರ್, ಇನ್ನು ಮುಂದಿನ ದಿನಗಳಿಗೆ ಯಾವ ಥರ ನಮಗೂ ಯಾವ ಥರ ಬರುತ್ತೆ ಅಂತ ನೋಡ್ಕೊಂಡು ಮಾಡೋಣ ಅಂತ ಪ್ಲಾನ್.